ಹಾಯ್ ಎಲ್ಲರಿಗೂ. ಬರ್ರಿ, ಇವತ್ತೊಂದಿಷ್ಟು embroidery desings ಜೊತೆ ವಿಡಿಯೋ ಮಾಡಕತ್ತೀನಿ. ಯಾಕಂದ್ರೆ ಬ್ಯುಸಿ ಇರೋದ್ರಿಂದ ಒಂದೊಂದು ವಿಡಿಯೋ ಮಾಡ್ತಿದ್ದೆ. ಬ್ಯುಸಿ ಭಾಳ, ಯಾಕೆ ಎಲ್ಲನೂ ಮೇದೊಳಗೆ ಅದಾವ, ಎಲ್ಲ ಸೇಮ್ ಡೇಟ್ ಡೆಲಿವರಿ, ಒಂದು ದಿನ ಹೆಚ್ಚು ಕಮ್ಮಿ ಕೊಡಬೇಕಾಗೈತಿ. ಅದಕ್ಕಾಗಿ ದೊಡ್ಡ ದೊಡ್ಡ ಲಾಂಗ್ ವಿಡಿಯೋ ಮಾಡೋಕೆ ನನಗೆ ಟೈಮನ್ನು ಸಿಕ್ಕಿಲ್ಲ. ಅದಕ್ಕೆ ಶಾರ್ಟ್ಸ್ ವಿಡಿಯೋ ಮಾಡಿ ಹಾಕಕತ್ತೀನಿ. ಯಾವ್ಯಾವ ಡಿಸೈನ್ ಮಾಡ್ತೀನಿ ಎಲ್ಲನೂ ನಾನು ವಿಡಿಯೋ ಮಾಡಿ ಯೂಟ್ಯೂಬ್ದಾಗ ಶೇರ್ ಮಾಡಕತ್ತೀನಿ. ಇದು ಎಲ್ಲನೂ ಸೇರಿ ಒಂದು ವಿಡಿಯೋ ಮಾಡೋಣ ಅಂಥೇಳಿ ವಿಡಿಯೋ ಮಾಡಿದೆ. ಇದು ಸಿಂಪಲ್ ಡಿಸೈನು. ಎಷ್ಟಂದ್ರೆ ಒಂದು ಗೋಲ್ಡನ್ ಲೈನು ಮತ್ತು ಒಂದು ಸಣ್ಣದೊಂದು ಲೀಫ್ ಟೈಪ್ ಡಿಸೈನ್ ಬರುತ್ತೆ ಅದು. ಸ ಇದಕ್ಕೆ ಎಕ್ಸ್ಟ್ರಾ ಲೈನ್ಸ್ ಇತ್ತು, ಬಟ್ ಅವ್ರು ಬೇಡ ನಂಗೆ ಸಿಂಪಲ್ಲಾಗಿ ಬೇಕಂತ ಹೇಳಿದ್ರು. ಆ ಲೈನ್ಸ್ ಎಲ್ಲ ಡಿಲೀಟ್ ಮಾಡಿ ಇದನ್ನು ಡೀಪ್ ರೌಂಡ್ ಆಯ್ತದ ಆ್ಯಕ್ಚುಲಿ. ನೆಕ್ ಬಂದು ಈ ಥರ ಬಂತು. Sleeve simple same line straight line ಬಂತು ಕೆಳಗಡೆ. ಇದಕ್ಕೇನು ಸ್ಟೋನ್ ಅಟ್ಯಾಚ್ ಮಾಡೋದು ನೆಸೆಸರಿ ಇಲ್ಲ. ಆಮೇಲೆ ಕಸ್ಟಮರ್ ಅವರು ಇಷ್ಟಪಡಲಿಲ್ಲ, ಸ್ಟೋನ್ಸ್ ಎಲ್ಲ ಬೇಡ ರೀ ನನಗೆ ಸಿಂಪಲ್ಲಾಗಿ ಇರಲಿ ಅಂತ ಹೇಳಿದರು. ಅದಕ್ಕೆ ಈ ಥರ ವರ್ಕ್ ಮಾಡಿ ಕೊಟ್ಟಿದ್ದೆ ಅವರಿಗೆ. ಫ್ರಂಟೂ ಇದೇ ಥರ ಬಂದೈತಿ. ಇದು ಬಂದು ಸಾಫ್ಟ್ ಕಾಪಿ ಒಳಗೆ ಎಷ್ಟು ಸಿಂಪಲ್ಲಾಗಿ ಕಾಣಿಸ್ತು, ಬಟ್ ಎಂಬ್ರಾಯ್ಡ್ರಿ ಮಾಡಿದ ಮೇಲೆ ಡಿಸೈನ್ ಜಾಸ್ತಿ ಆಯ್ತು ಅನ್ನಿಸ್ತು, ಅಮೌಂಟನ್ನು ಕಮ್ಮಿ ಆಯ್ತು ಅನ್ನಿಸ್ತು. ನನ್ಗೆ ಸಾಫ್ಟ್ ಕಾಪಿ ಒಳಗೆ ಸಿಂಪಲ್ಲಾಗಿ ಕಾಣಿಸ್ತಿದ್ದು. ಈ ಡಿಸೈನು ಲುಕ್ ಬಂತು. ಬೇಕಂದ್ರೆ ನೀವು stone chain ball chain attach ಮಾಡ್ಕೋಬೋದು ಎಂಬ್ರಾಯ್ಡ್ರಿ ಬೇಡ ಅಂದ್ರೆ. ಇವ್ರದ್ದು ಬಾರ್ಡರ್ ದೊಡ್ಡದಿರೋದ್ರಿಂದ ನನ್ಗೆ ದೊಡ್ಡ ಸ್ಲೀವ್ ಬೇಕಂತ ಹೇಳಿದ್ರು ಅವರು. ಅದಕ್ಕೆ ಇದು ಈ ಥರ ಇದಕ್ಕೆ ಒಂದು ಸಣ್ಣದು ಬುಟ್ಟ ಅಟ್ಯಾಚ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ ಅಂಥೇಳಿ ಇದು ಮಾಡಿದ್ದೆ. ಇದ್ರೊಳಗೆ ಬಂದಿರೋಂಥ ಸ್ಟೋ ಇದು ಸ್ಲೀವ್ ಡಿಸೈನ್ ಅವ್ರಿಗೆ ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ನಾವು ಸಣ್ಣ ಬುಟ್ಟ ಎಂಬ್ರಾಯ್ಡ್ರಿ ಮಾಡಿಕೊಟ್ವಿ ಅವರಿಗೆ. ಇದು ಪಾಟ್ ನೆಕ್ ಮ್ಯಾಂಗೋ ಡಿಸೈನ್ಸು ಬಂದೈತಿ ಇದು. ಇದು ಫಸ್ಟ್ ಲೈನ್ ಅಂದ್ರೆ ಸ್ಟಿಚ್ ಮಾಡೋ ಲೈನು ಬೀಡ್ಸ್ ಐತಿ, ಬೀಡ್ಸ್ ಥರ ಬಂದೈತ್ರಿ ಎಂಬ್ರಾಯ್ಡ್ರಿ ಇದು. ಫ್ರಂಟ್ ಈ ಥರ ಬಂದೈತಿ. ನ್ಯಾ ಸ್ಲೀವ್ ಬಂದು ಸಿಂಪಲ್ ಲೈನ್ ಅದೇ ಥರ, ಆಮೇಲೆ ಬುಟ್ಟ ಬುಟ್ಟ ಬಂದಿತ್ತು. ಅದಕ್ಕೆ ಸ್ಟೋನ್ ಅಟ್ಯಾಚ್ ಮಾಡಿ ನಾನು ಇವ್ರಿಗೆ ಕೊಟ್ಟೆ. ಇದು ಪಾಟ್ ನೆಕ್ ಇರೋದ್ರಿಂದ ಮೇಲೆ ನೆಕ್ಕು ಸ್ವಲ್ಪ ವಿಡ್ತ್ ಕಡಿಮೆ ಅನಿಸುತ್ತೆ, ಬಟ್ ಸ್ಟಿಚ್ ಆದಮೇಲೆ ಅದು ಲುಕ್ಕನ್ನು ಬೇರೆ ಕೊಡ್ತೈತಿ. ಆಮೇಲೆ ಇದ್ರದ್ದು ನವಿಲ್ ಡಿಸೈನ್ ಬಂದಲ್ಲ ಬಂದಿತ್ತಲ್ಲ ಮೂರು ಡಿಸೈನ್, ಅದ್ರ ನಡುವನ್ನ ನಾನು ಎಂಬ್ರಾಯ್ಡ್ರಿ ಬರುವಂಗೆ ಇದು ಮಾಡಿದ್ದೆ, ಎಂಬ್ರಾಯ್ಡ್ರಿ ಮಾಡಿದ್ದೆ ಇದಕ್ಕೆ. ಯಾಕಂದ್ರೆ ಸ್ಲೀವ್ ಸ್ಟಿಚ್ ಆದಮೇಲೆ ಲುಕ್ಕಾಗಿ ಕಾಣಿಸ್ತೈತೆ ಅಂಥೇಳಿ ಅದು ಬಾರ್ಡರ್ ಯಾವ ಥರ ಇರುತ್ತಲ್ಲ ಅದನ್ನು ನೋಡಿಕೊಂಡು ಮ್ಯಾಚ್ ಮಾಡಿಕೊಂಡು ಎಂಬ್ರಾಯ್ಡ್ರಿ ಮಾಡಿದ್ರೆ ಇನ್ನೂ ಸ್ವಲ್ಪ ಲುಕ್ ಅನಿಸ್ತೈತಂತ ನನಗೆ ಅನಿಸ್ತೈತಿ. ಸುಮ್ಮನೆ ಅವ್ರು ಕೊಟ್ಟಾರಂತೇಳಿ ಎಲ್ಲರ ಒಂದು ಸ್ಲೀವು ಎಲ್ಲರ ಒಂದು ನೆಕ್ಕು ಈ ಥರ Embroidery ಮಾಡಿ ಕೊಡೋದ್ರ ಕೊಡೋದ್ರಿಂದ ಏನು ಇದಾಗಂಗಿಲ್ಲ, ಸ್ವಲ್ಪ ಕಸ್ಟಮರ್ಗೂ ಖುಷಿ ಆಗ್ತದೆ ಅಂಥೇಳಿ ನಾ ಈ ಥರ ಪ್ಲ್ಯಾನ್ ಮಾಡಿ ಅದನ್ನು embroidery ಮಾಡಿ ಕೊಟ್ಟೆ ಅವರಿಗೆ. ಅವ್ರು ನೋಡೂ ಖುಷಿಪಟ್ಟರು. ಇದು ಒಂದು ಸಿಂಪಲ್ ಡಿಸೈನ್ ಅಂತ ಹೇಳ್ಬೋದು. ನೆಕ್ ರೌಂಡ್ ಶೇಪ್ ಬಂದೈತಿ. ಇದು ಸ್ಲೀವ್ ಡಿಸೈನ್. ಸಣ್ಣದು ಬುಟ್ಟ ಬೇಕಂತ ಹೇಳಿದ್ರು ಅವರು. ಇದಕ್ಕೆ ಸ್ಟೋನ್ ಹಚ್ಚಿದ್ದೆ, ನಡು ಒಂದು ದೊಡ್ಡ ಸ್ಟೋನ್ ಹಚ್ಚಿ ನಾನು ನೋಡ್ಬೋದು ನೀವು. ಸ್ಯಾರಿ ಕಲರು, ಸ್ಯಾರಿ ಮತ್ತು ಬ್ಲೌಸ್ ಅಪೋಸಿಟ್ ಕಲರ್ ಇದ್ದಿದ್ದರಿಂದ ಈ ಡಿಸೈನ್ ಸಿಂಪಲ್ ಆದ್ರೂ ಸ್ಟಿಚ್ ಆದಮೇಲೆ ಲುಕ್ ಬರ್ತೈತಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಸ್ಯಾರಿ ಮತ್ತು ಬ್ಲೌಸು ಅಪೋಸಿಟ್ ಕಲರ್ ಇರಬೇಕು ಅಂದ್ರೆ embroidery ಡಿಸೈನ್ ಲುಕ್ ಬರ್ತೈತೆ ಅಂಥೇಳಿ. ನಾವೆಷ್ಟು ಡಿಸೈನ್ ಗ್ರ್ಯಾಂಡಾಗಿ ಹಾಕಿದ್ರೂ ಸೇಮ್ ಕಲರ್ ಇತ್ತಂದ್ರೆ ಅದು ಎದ್ದು ಕಾಣೋದೇ ಇಲ್ಲ. ಇದು ಸಿಂಪಲ್ ಡಿಸೈನು, ಬಟ್ ನೋಡೋಕಷ್ಟು ನೀಟ್ ಫಿನಿಶಿಂಗ್ ಬರ್ತೈತಿ ಡಿಸೈನ್. ಗೋಲ್ಡು ಮತ್ತು ಇದಕ್ಕೆ ಬಾದಾಮ್ ಕಲರ್ ಮಿಕ್ಸ್ ಮಾಡಿ ಹಾಕೀನಿ ನಾನು. ಇಲ್ಲಿ ನೋಡ್ಬೋದು ನೀವು, ವೈಟ್ ಕಲರ್ ಕಾಣಿಸ್ತೈತಿ ವಿಡಿಯೋ ಒಳಗೆ, ಬಟ್ ಅದು ಬಾದಾಮ್ ಕಲರ್ ಐತಿ. ಸ್ಲೀವ್ ಬಂದು ಈ ಥರ ಬಂದೈತಿ, ಸೇಮ್ ನೆಕ್ ಡಿಸೈನ್ದು ಸೇಮ್ ಸ್ಟ್ರೈಟ್ ಲೈನು ಮತ್ತು ಬುಟ್ಟ ಬಂದಿತ್ತು. ಇದಕ್ಕೆ ನಾನು ಆ್ಯಕ್ಚುಲಿ ಎರಡು ಟೈಪ್ ಸ್ಲೀವ್ ಅಟ್ಯಾಚ್ ಇದು ಮಾಡಿದ್ದೆ, ಸಾರಿ ಸ್ಟೋನ್ಸ್ ಅಟ್ಯಾಚ್ ಮಾಡೀನಿ. ಒಂದು ರಿಂಗ್ ಟೈಪು ಮತ್ತು ಒಂದು ಸಣ್ಣ ಸ್ಟೋನ್ ಬರುತ್ತಲ್ಲ ಅದನ್ನು ಅಟ್ಯಾಚ್ ಮಾಡಿದ್ದೆ. ನಾವು ಒಂದೇ ಡಿಸೈನ್ಗೆ ಎರಡೆರಡು ಥರ ಯೂಸ್ ಮಾಡೋದು ಬಂದಾಗ ಈ ಥರ ಹಾಕಬೇಕಾಗ್ತತಿ. ಯಾಕಂದರೆ ಎಲ್ಲ ಒಂದೇ ಮನೆಯಿಂದ ಬಂದಿರೋದ್ರಿಂದ ಒಂದೇ ಥರ ಅಟ್ಯಾಚ್ ಮಾಡಬಾರ್ದು ಅಂತ ಅನ್ನಿಸ್ತು ನನಗೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಡೋಣ ಅಂಥೇಳಿ ಬೇರೆ ಬೇರೆ ಥರದ ಸ್ಟೋನ್ ಹಚ್ಚಿದೆ. ಇದಕ್ಕೇನು ನನಗೆ ಸ್ಟೋನ್ ಹಚ್ಚಲಿಲ್ಲ, ಯಾಕಂದರೆ ಡಿಸೈನ ಗ್ರ್ಯಾಂಡ್ ಐತಿದು. ಆಮೇಲೆ ಆಲ್ರೆಡಿ embroidery ಒಳಗೆ ಬಂದಿತ್ತು, ಅದನ್ನು ಡಿಲೀಟ್ ಮಾಡೋಕ್ಕೂ ಇದು ಇರಲಿಲ್ಲ, ಯಾಕಂದರೆ ಒಂದೇ ಸೆಟ್ ಬಂದಿತ್ತು ಅದು. ಇದು ಫ್ರಂಟನ್ನು ನೋಡ್ಬೋದು, ಇದು ಕಟ್ ವರ್ಕ್ ಈಗ ಭಾಳ ಟ್ರೆಂಡ್ ಐತಿ ಕಟ್ ವರ್ಕ್. ಬಟ್ ಸ್ಟಿಚ್ ಮಾಡುವವರು ಸ್ವಲ್ಪ ನೋಡಿಕೊಂಡು ಸ್ಟಿಚ್ ಮಾಡಬೇಕಾಗ್ತತಿ. ಎಲ್ಲೆಲ್ಲಿ ಕರ್ವ್ ಬಂದೈತಿ ಅಲ್ಲಲ್ಲಿ ಕರ್ವ್ ಆಗಿ ನಾವು ಸ್ಟಿಚ್ ಮಾಡಬೇಕಾಗ್ತತಿ. ಇದು ಬಾರ್ಡರ್ ದೊಡ್ಡದಿತ್ತು, ಅವರು ಸ್ಲೀವ್ ನನಗೆ ಸಿಂಪಲ್ ಆಗಿರಲಿ ಅಂತ ಈ ಥರ ಸ್ಲೀವ್ ಹಾಕಿಸ್ಕೊಂಡ್ರು. ಇದು ಒಂಥರ ಲುಕ್ ಚಲೋ ಬರ್ತೈತೆ ಅಂಥೇಳಿ ಅವರು ಸ್ಲೀವ ಬೇಡ ಅಂತ ಹೇಳಿದರು. ನಾನು ಸ್ವಲ್ಪ ಸೆಟ್ ಆಫ್ ಡಿಸೈನ್ ಆಗ್ತತಿ ಹಾಕಿಸ್ಕೊರಿ ಸ್ಲೀವ್ ಅಂತ ಹೇಳಿದ ಮೇಲೆ ಅವರು ಒಂದು ಸಣ್ಣ ಬುಟ್ಟ ಹಾಕ್ರಿ ಸಾಕಂತ ಹೇಳಿದರು. ಸೊ ನಾನು ಅವ್ರು ಯಾವ ಟೈಪ್ ಹೇಳಿದ್ರು ಅದೇ ಥರ ಅವರಿಗೆ ವರ್ಕ್ ಮಾಡಿ ಕೊಟ್ಟೆ. ಸೊ ಟೋಟಲಾಗಿ ಇಷ್ಟು ಡಿಸೈನ್ಸ್ ನಾನು ಮಾಡಿದ್ದೆ. ಇದ್ರದ್ದು ಅಮೌಂಟು ಯಾವ ಥರ ನೀವು ಡಿಸೈನ್ ಹಾಕಿಸ್ಕೋತಿರಲ್ಲ ಆ ಥರ ನಿಮ್ಗೆ ಅಮೌಂಟ್ ಇರ್ತೈತಿ. ಸ್ಟಾರ್ಟ್ ಆಗೋದು ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗ್ತೈತಿ.